ಮಂದಿಗೆಲ್ಲ ನಮಸ್ಕಾರ. ಹಳೆ ಪದ್ಧತಿ ಒಳಗೆ ಮನ್ಕಿನ ಸಡ್ ಯಾವ ರೀತಿ ಇದ್ದವು ನೋಡ್ರಿ. ಈ ರೀತಿ ಸಡ್ಡುಗಳು ಇರ್ತಿದ್ವು ಎಲ್ಲ. ಅಂಗಲ್ ಮ್ಯಾಗೆ ಎಲ್ಲ ಇಟ್ಟು ಟೋಟಲ್.
ನೋಡ್ರಿ, ಮೊದಲ ನಾವೆಲ್ಲ ಈಗ ಒಂದು ವೈಜ್ಞಾನಿಕ ತಳಹದಿ ಹಾಕಿಕೊಟ್ರ ನಮಗೆಲ್ಲ ಹಿಂದ್ಕಿನ ಹಿರಿಯರು. ಅವ್ರು ಯಾವ ರೀತಿ ಮಾಡ್ಕೊಂಡಾರ ಅನ್ನೋ ಶೆಡ್ಡಿನ ಪ್ಲ್ಯಾನ್ ನೋಡ್ಕೊರಿ.
ಅದೇ ರೀತಿ ಮ್ಯಾಗ ಅಂಗಲ್ ಕಲ್ಲು.
ನೋಡ್ರಿ, ಕಲ್ಲ ಎಷ್ಟು ಫೂಟಿನ ಇರ್ಬೇಕು ಇದು? 10 ಫೂಟಿನ ಕಲ್ಲು ಇರಬೇಕು. ಕೆಳಗೆ ಒಂದು 1.5 ಇಂಚ್.
ಬೆಡ್ ಬೆಡ್ ಅದ ಇದು.
1.5 ಫೂಟ್ ಇರಬೇಕು.
ಬೆಡ್. ಹಾಂ,
ಅದಕ್ಕೆ ಕಾಂಕ್ರೀಟ್ ಹಾಕೊಂಡಾರ.
ಹೌದು.
ಎಷ್ಟು? 1 2 3 4 5 6 7 7 ತಂತಿ ಹಾಕೊಂಡಾರ ಅವರು.
ಏಳು ಏಳು ತಂತಿ ಮ್ಯಾಗ ಸೆಡ್ ನಟ್ ಹಾಕ್ಲಿಕ್ಕೆ.
ಮ್ಯಾಲ ನೋಡ್ರಿ, ನಾವು ಟಾಕಿ ಕಟ್ಟುವಂತ ಹೆಂಗ ಅವಾಗ ಹೆಂಗೆ ಸಿಸ್ಟಮ್ ಮಾಡ್ಕೊಂಡು ಅದಕ್ಕೆ ಉಲ್ಟಾ ಅದು ಉಲ್ಟಾ ಕಟ್ಕೊಂಡಾರ ನೋಡ್ರಿ. ಎಷ್ಟು ಪ್ಲ್ಯಾನ್ ಮಾಡಿರ್ತಾರೆ.
ಒಳಗಿನ ಸೈಡ್.
ಸೆಂಟರ್ದಾಗ ಬಿದಿರು ಹಾಕೊಂಡಾರ.
ಹಾಂ, ನಾವು ಹಂಗೆ ಎಂಗಲ್ ಮಾಡಿವಲ್ಲ ಅವಾಗ ಇದು ಇಲ್ಲಾರ್ದಕ್ಕೆ.
ಅವಾಗ ಹೆಂಗೆ ಈ ಎಂಗಲ್ ಅದಕ್ಕೆ ಕರೆಕ್ಟಾಗಿ ಸೆಟ್ ಆಗಲ್ಲ, ಈ ಕಲ್ಲಿಗೆ ಎಂಗಲ್ ಸೆಟ್ ಆಗಲ್ಲ.
ಹ್ಞೂ,
ಹಂಗಾಗಿ ಅವ್ರು ಬಿದಿರು ಹಾಕೊಂಡಾರ.
ಎಷ್ಟು ಹೈರಾಣ ಆಗ್ತಿತ್ತು ನೋಡು ಪ್ರತಿ ಸಲ.
ಹಾಂ, ಎಷ್ಟು ಹೈರಾಣ ಈಗ ನೋಡ್ರಿ, ಏನಿಲ್ಲ, ಮುಗೀತು, ಯಾವ ಟೆನ್ಷನ್ ಇಲ್ಲ, ಏನಿಲ್ಲ.
ಒಂದ್ಸಲ ಹಾಕ್ಬಿಟ್ಟೆ ಅಂದ್ರೆ ಮುಗೀತು. ಹ್ಞೂ,
ನೋಡೆಲ್ಲ ಮ್ಯಾಲ ಹೆಂಗ ಸವಾರಿ ಶೆಡ್ಡಿನ ಸಿಸ್ಟಮ್ ಅದ ಇದೆಲ್ಲ.
ಪೂರಾ ಸವಾರಿ ಸಡ್ಡಿನ ಸಿಸ್ಟಮ್.
ಸವಾರಿ ಶೆಡ್ಡಿನ ಸಿಸ್ಟಮ್ ಐತಿ, ಪತ್ರ ಶೆಡ್ಡಿನ ಸಿಸ್ಟಮ್ ಅದ.
100 ಫೀಟ್ ಇರ್ಬೇಕು ಇದು ಮೋಸ್ಟ್ಲಿ.
ಹಾಂ, 100 ಫೂಟ್ ಇರ್ಬೇಕು ಇದು, 100 ಫೂಟ್ ಇರ್ಬೇಕು.
100 ಫೀಟ್ ಇರ್ಬೇಕು. ಹ್ಞೂ ಹ್ಞೂ,
ಇದು 1 ಫೂಟ್ ಐತೆ ಇದು.
ಹೌದು.
ಇಲ್ಲಿ ಈ ತಂತಿ ಏನು ತಂತಿ ಒಳಗಿಂದ 6 ಫೂಟ್ ಇದ್ದಂಗೆ ಕಾಣಿಸ್ತಾ, ಆರದೇನೆ ಜಾಸ್ತಿ ಐತೆ.
ಹಾಂ, ಫೀಟಿಂದ ಫೀಟಿಂದ ಏನು ಹೆಚ್ಚಿರ್ಬೇಕು ಇದು, ಗಾಳ ದೊಡ್ಡದು.
ಹೆಚ್ಚಿರ್ಬೇಕು, ಹೆಚ್ಚು 6 ಫೂಟಿನಕ್ಕಿಂತ ಜಾಸ್ತಿ ಇಲ್ಲಿ ದಂಡಿ ಗೊತ್ತಾಗ್ತದೆ. ಬಂಟ್ ನೋಡಿ ಹೆಂಗೆ ಕೊಟ್ಟಾರ ದಂಡಿ. ನಾವೆಲ್ಲ ಈಗ ಬೆಂಗಾಲ್ ಮುಖಾಂತರ ಮಾಡ್ತೀವಿ ಇವಾಗ.
ಹ್ಞೂ,
ಎಷ್ಟು ಕಷ್ಟ ಕಷ್ಟ ಇತ್ತು ಅವಾಗ. 6 ಫೂಟಿಗಿಂತ ಜಾಸ್ತಿ ಇರ್ಬೇಕು ಇದೀಗ. 6 ಫೂಟ್ ಐತಿ, 6 ಫೂಟ್ ಐತಿ, 6 ಫೂಟ್ ಐತಿ.
6 ಫೀಟ್ ಐತಲ್ಲ. ಇದು ಅರಕೇರಿ ಅಂತ ಸಿಗ್ತದ ನೋಡ್ರಿ ಇದು.
ಅರಕೇರಿ ಸಿದ್ದಾಪುರದಾಗ ಐತಿ ನೋಡ್ರಿ ಇದು.
ಸಿದ್ದಾಪುರ.
ರೋಡ್ ದಂಡಿಗೆ ಸಿದ್ದಾಪುರದಿಂದ ಅರಕೇರಿ ಗುಡ್ಡಕ್ಕೆ ಹೋಗೋ ನಡುವಿನ ರೂಟ್ ಐತಿ ನೋಡ್ರಿ, ಆ ರೂಟಿಗೆ ಸಿಗ್.
ಹಾಂ, ಹೈವೇ ಎಲ್ಲ ನಡುವಿನ ರೂಟಿಗೆ.
ಹಾಂ, ಸಿದ್ದಾಪುರದಿಂದ ಅದು.
ಅಲ್ಲಿ ಕಾಣಿಸ್ತದೆ ಅಲ್ಲ ಗುಡಿ,
ಹಾಂ, ಅಲ್ಲೈತಲ್ಲ ಅದು ಗುಡಿ, ಗುಡಿನೇ ಐತಿ ನೋಡಿ.
ಇಲ್ಲಿ ಕಾಣಿಸ್ತದ ನೋಡ್ರಿ ನಿಮಗೆ ಅಲ್ಲಿ ಮ್ಯಾಗ.
ಹೌದು, ಈಗ ನಾವೆಲ್ಲ ಗೈ ಹಾಕೋತೀವಿ ಸದ್ಯಕ್ಕೆ. ಈಗ ಅವ್ರು ಏನದ ಕಲ್ಲೇ ನಿಂದಿರ್ಸ್ಕೊಂಡ್ಬಿಟ್ರು.
ಹ್ಞೂ, ಅವಾಗಿನ ಟೆಕ್ನಿಕ್ ಅವಾಗ ಯೂಸ್ ಮಾಡ್ಯಾರ. ಗಯ್ಯ ಕಲ್ಲು ಹಾಕಿ.
ಆಮೇಲೆ ನಾ ಇನ್ನೂ ಮೊದಲ ನಾನು ನೋಡಿನಲ್ಲ, ಈ ಕಡೆ ಅವಾಗವಾಗ ಬರ್ತಿದ್ದೆಲ್ಲ ಅರಕೇರಿ ಗುಡ್ಡಕ್ಕೆ.
ಹಾಂ.
ಬರೋ ಟೈಮ್ದಾಗ ನೋಡ್ತಿದ್ದೇನೆ, ಇವು ಬಿದಿರುಗಳು ಬರ್ತಾವಲ್ಲ, ದಮ್ಮ ದಮ್ಮ ಬಲಿಸ್ ಅಂತೀವಿ, ಅವು ದೊಡ್ಡ ಬಿದಿರು.
ಹ್ಞೂ ಹ್ಞೂ ಹಾಂ
ಆ ಬಿದಿರಿನ ಮಾಡ್ಕೊಂಡದ್ದು ನೋಡಿ ನಾವಾಗ. ಈಗೆಲ್ಲ ಬಿದಿರು ಅಂದಾಕ್ರೆ ಕೊಳತು ಹೋಗಿಬಿಟ್ಟಿರ್ತಾವ. ಇವು ಕಲ್ಲಿನ ಮಾಡ್ಕೊಂಡ್ರ ಅವರು, ಇವಕ್ಕೆ ಏನಾಗಿಲ್ಲ.
ಹಾಂ ಹಾಂ.
ನೋಡೆಲ್ಲ ತಂತಿ ಇವತ್ತು ಅವಾಗ ನೋಡಿದ್ರು ನಾವು 8 mm ತಂತಿ ಯೂಸ್ ಮಾಡ್ತೇವಲ್ಲಿ.
8 mm ತಂತಿ.
8 mm ಇದು ನೋಡಿ, ಈಗ ಅವಾಗಿನ ಸೈಜ್ ನೋಡು, ಈಗಿನ ಸೈಜ್ ನೋಡಿ. ನಮ್ಮ ತೋಟದಾಗ ನೋಡಿದಿಲ್ಲ 8 mm ತಂತಿ.
ಇಲ್ಲ, ಹಳೆವೆಲ್ಲ ಕ್ವಾಲಿಟಿನೇ ಇರ್ತಾವ.
ಹಾಂ, ಕ್ವಾಲಿಟಿ ನೋಡಿದ್ದು ಎಷ್ಟು ವರ್ಷಿನ ಶೆಡ್ ಅದ ಗೊತ್ತಿಲ್ಲ. ನನಗನ್ಸೋ ಮಟ್ಟಿಗೆ ಇದು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 40, 30ರಿಂದ 40 ವರ್ಷ ಸಮೀಪದಿರ್ಬೇಕು ಅನ್ನಿಸ್ತದೆ ಇದು.
ಹಾಂ, ಅಷ್ಟಿರ್ಬೇಕು.
ಯಾಕಂತಂದ್ರೆ ನಾವು ಶೆಡ್ಗಳು ನೋಡ್ಲಾಕತ್ತಿ ಈಗ 25 ವರ್ಷ ಮ್ಯಾಲೆ ಐತಿ.
ಹ್ಞೂ, ಎಲ್ಲ ಎಂಗಲ್ವೇ ಅವ.
25ರಿಂದ ಹಾಂ ಎಲ್ಲ ಎಂಗಲ್ದಿಂದ ಈ ಕಡೆ ಮಾಡ್ಲತ್ತಾರ.
ಹ್ಞೂ,
25ನೇ ವರ್ಷಕ್ಕಿಂತ ಮೊದಲಿನ ಹಿಡ್ಕೊಂಡು ಮೊದಲಿಂದ ಐತಿ.
ಬರೋಬರ್.
ಅವ್ರದ್ದೇನು ದ್ರಾಕ್ಷಿ ಇದ್ದಂಗಿಲ್ಲ ಈ ಪ್ಲಾಟಿನವ್ರು.
ಮೋಸ್ಟ್ಲಿ ಇಲ್ಲೇ ಇತ್ತೇನೆಲ್ಲ ದ್ರಾಕ್ಷಿ ಕಲ್ಲು ಗಿಲ್ಲೆಲ್ಲ ಅದಾವಲ್ಲ, ಕಲ್ಲ ಹಂಗೆಲ್ಲ ಎಲ್ಲ ಕ್ಲೀನ್ ಮಾಡತ್ತ.
ಹಾಂ, ಇಲ್ಲೇ ಐತನ ಕಲ್ಲ ನೋಡ್ರಲ್ಲ ಎಲ್ಲ ಸೈಡಿಗೆ. ಏನಿಲ್ರಿ, ಈಗೆಲ್ಲ ಟೆಕ್ನಿಕ್ ಎಲ್ಲ ಪ್ಲ್ಯಾನ್ ಹಾಕಿ ಪ್ಲ್ಯಾನ್ ಹಾಕಿ ರೈತರೇ ಮಾಡ್ಕೊಂಡು ಇದಕ್ಕೊಂದು ವೈಜ್ಞಾನಿಕ ತಳಹದಿ ಹಾಕಿ ನಮ್ಗೆ ಏನು ಮಾಡ್ಕೊಂಡು ಬಿಟ್ರೆ ಒಂದು ಅನುಕೂಲ ಮಾಡಿಕೊಟ್ರೆ.
ಹ್ಞೂ, ಅದೇ.
ಅವ್ರು ರೈತರೇ ಗುದ್ದಾಟ ಮಾಡಿ ಅವ್ರು ಈ ಪ್ಲ್ಯಾನ್ ಹಾಕ್ಕೊಂಡು ಈ ರೀತಿ ಶೆಡ್ ಮಾಡಿ ನೋಡ್ರಿ ಹೆಂಗ.
ಹಾಂ,
ಈಗ ಏನದ, ಈಗ ನಾವು ಹೆಂಗಲ್ಲ ಅದಾವ, ಎಲ್ಲಿ ಏನೂ ಡ್ಯಾಮೇಜ್ ಆಗಲ್ಲ. ಈ ಟೈಮ್ದಾಗ ಇದು ಬಿದಿರಾಯ್ತಲ್ಲ, ಸ್ವಲ್ಪ ಲೋಡ್ ಹಾಕಲ್ಲ ಹೆಚ್ಚು ಕಡಿಮೆ ಆಯ್ತಂದ್ರೆ ಇಲ್ಲಿ ಕಟ್ಟಾಗಿ ಬಿಡ್ತಂದ್ರೆ ಏನಾಗ್ಬಿಡ್ತಿತ್ತು, ಒಟ್ಟನೆ ಬಿದ್ದು ಬಿಡ್ತಿತ್ತು ಒಂದಕ್ಕೊಂದು ಒಂದಕ್ಕೊಂದು.
ಕಟ್ ಆಗ್ಬಿಡ್ತದ, ಒಟ್ಟುನೇ ಬಿದ್ದು ಬಿಡ್ತದ. ಹ್ಞೂ,
ಯಾಕಂದ್ರೆ ಆ ಟೈಮ್ದಾಗ ರೈತರ ಬಲ್ಲಿ ದುಡ್ಡು ಇದ್ದಿತ್ತಿಲ್ಲ, ದ್ರಾಕ್ಷಿ ವಿದೇಶ ರಫ್ತು ಆಗ್ತಿತ್ತಿಲ್ಲ ನಮ್ಮಲ್ಲಿಂದ ಆ ಟೈಮ್ದಾಗ.
ಹೌದು.
ಈ ಶೆಡ್ ಮಾಡೋ ಟೈಮ್ದಾಗ ಇಲ್ಲೇ ನಾವೇನು ಮಾಡಿದ್ರು ಲೋಕಲಿ ಮಾರಬೇಕು.
ಹಾಂ,
ಇಲ್ಲ ನೋಡ್ರಿ ಎಷ್ಟು ಚಂದ ಹಾಕೊಂಡಾರ ಅವರು.
ಅಂದ್ರೆ ಈಗಿನವ್ರಿಗೆ ಕಷ್ಟ ಇಲ್ಲತ್ತ.
ಹಾಂ, ಕಷ್ಟ ಇಲ್ಲ.
ಕಷ್ಟ ಇಲ್ಲ ಅವಾಗಿನವ್ರು ಅಷ್ಟು.
ಒಂದು 2ರಿಂದ 3 ಲಕ್ಷ ರೂಪಾಯಿ ಹಾಕ್ಬಿಟ್ರೆ ಆಯ್ತು, 1,000 ಶೆಡ್ ಆಗಿಬಿಡ್ತದೆ 200 ಕೋಟಿನ ಮುಗ್ದೋಯ್ತು.
ಹ್ಞೂ
ಎಲ್ಲ ಅವರೇ ಬಂದು ಅವರೇ ಎಲ್ಲ ಮಾಡಿಕೊಟ್ಟು ಹೋಗ್ಬಿಡ್ತಾರೆ.
ಹ್ಞೂ,
ಅವಾಗ ಅವರೇ ನೋಡು ಪ್ಲ್ಯಾನ್ ಹಾಕಿ ಹಿಂಗೆ ಹಿಂಗೆ.
ಬಿದಿರುಗಳಿಗೆ ನಡು ಕರೆಕ್ಟಾಗಿ
ಈಗ ನೋಡಿ ಅಕಸ್ಮಾತ್ ಹೆಚ್ಚು ಕಡಿಮೆ ಆಗಿ ಇಲ್ಲಿ ಕಲ್ಲು ಕಟ್ಟಾಗಿಬಿಡ್ತಂದ್ರೆ ಲೋಡ್ ಜಾಸ್ತಿ ಆಗಿ ಖಲಾಸ್ ಎಲ್ಲ ಬೆಳೆ ಈಗ ಯಾರ್ದು ಹಾಳಾಗಂಗಿಲ್ಲ.
ಎಲ್ಲ ಕಲಾಸಿ. ಹ್ಞೂ
ಇನ್ನೇನು ಗಾಳಿ ಹತ್ತು ಬಿಡ್ತಂದ್ರೆ ಸ್ವಲ್ಪ ಈ ಸವಾರಿ ಶೆಡ್ಗಳು ಹತ್ತು ಬಿದ್ದಿದ್ದು ಅಲ್ಲೆಲ್ಲೆಲ್ಲೆಲ್ಲಿ ಉದಾಹರಣೆ ನೋಡ್ಕೊಂಡಿವಿ ನಾವು.
ಹ್ಞೂ,
ಈಗ ನೋಡ್ರಿ ಅವರು ನಮ್ಮಂಗೆ ಕೈ ಮಾಡ್ಕೊಂಡಾರ ದಂಡಿಗೆ.
ಬಡ್ಡಿ ಅತ್ತೆಲ್ಲ ಹೆಂಗೆ ಕೊಡ್ತಿದ್ರೇನ?
ಬಡ್ಡಿ ಅವಾಗ ಕೊಡ್ತಿದ್ದಿಲ್ಲ.
ಹಾಂ
ಹಾಂ, ಬಡ್ಡಿ ಅವಾಗ ಇದಕ್ಕೆ ಹೆಂಗೆ ಕೊಡ್ಬೇಕು ಬಡ್ಡಿ, ನೀನೇ ವಿಚಾರ ಮಾಡ. ಇಲ್ಲಾಂದ್ರೆ ನಾವು ಅಲ್ಲಿ ಒಬ್ರದ್ದು ನೋಡ್ತಿದ್ದೆವು, ಅವ್ರೊಂದು ರೂಮ್ ಕಟ್ಟಿರು.
ಹಾಂ, ರೂಮ್ದಾಗ ಹಾಕಿ ಬಡ್ಡಿ ಹಾಕ್ಬಿಡೋದು.
ಹಾಂ, ರೂಮ್ ಕಟ್ಬಿಡ್ತಿದ್ರು ಎಲ್ಲ ಕಡೆ ಪ್ಯಾಕ್, ಎಲ್ಲಿ ಒಂದು ಕಿಟಕಿ ಇಲ್ಲ ಏನೂ ಇಲ್ಲ, ಬಾಕಿಲ್ ಒಂದು ಸಣ್ಣ ಬಾಗಿಲ ಇಡ್ತಿದ್ರು.
ಹ್ಞೂ
ಎಲ್ಲ ನಾವು ಡಿಪ್ಪಿಂಗ್ ಮಾಡ್ತೀವಲ್ಲ, ಡಿಪ್ಪಿಂಗ್ ಮಾಡಿ ಒಯ್ದು ಡೈರೆಕ್ಟ್ ಟ್ರೇ ಇಟ್ಬಿಡ್ತಿದ್ರು ಒಳಗೆ. ಟ್ರೇ ಇಟ್ಟು 3 ತಾಸು ಒಳಗೆ ಗಂಧಕ್ಕೆ ಅದು ಒಂದು ಬಾಕ್ಲ ಪ್ಯಾಕ್ ಮಾಡಿ 3 ತಾಸು ಡೈರೆಕ್ಟ್ ಹಳದಿನೇ ಆಗಿಬಿಡ್ತಿತ್ತು.
ಹ್ಞೂ ಹ್ಞೂ
ಆವಾಗ ಒಯ್ದು ಶೆಡ್ನಾಗ ಹಾಕೋದು.
ಹೌದು.
3 ತಾಸು ಆಗ ನಂದು ಈಗ ನಾವು 3 ದಿನಕ್ಕೆ 4 ದಿನಕ್ಕೆ ಗಂಧಕ್ಕೆ ಕೊಟ್ಟು ಹಳದಿ ಮಾಡ್ತೀವಲ್ಲ, ಹೊಟ್ಟು ಹಳದಿ ಆಗ್ತಿತ್ತು ಆ ಟೈಮ್ದಾಗ.
ಹಾಂ,
ಅಲ್ಲಿ ಪಾಟೀಲ್ ಮಾಸ್ತರ್, ಹಾಂ ಪಾಟೀಲ್ ಸರ್ ಮಾಡ್ತಿದ್ರು ಅದು ಹಂಗೆ.
ದಂಡಿತನ ದಂಡಿತನ ಬಿದಿರು ಕಾಣಿಸ್ತದ.
ಅವರು ನಾವು ಅಲ್ಲೇ ಹೋಗ್ತಿದ್ದೇವಲ್ಲ ತೋಟಕ್ಕೆ ತಿರ್ಗಾಡ್ಕೊಂತ.
ದಂಡಿತನ ಬಿದಿರು
ಹಾಂ ದಂಡಿತನ ಬಿದಿರು.
ಪ್ರತಿಯೊಂದು ಅಂಗಲ್ಲಿಗೆ ಕಲ್ಲಿಗೆ
ಈ ದಂಡಿಗೂ ಬಿದಿರು ಇದ್ದುವೇನೋ ಕಟ್ಟದಂಗೆ ಕಾಣಿಸ್ತದೆ.
ಕೊಳತ.
ಹ್ಞೂ, ಎಷ್ಟು ಇದು ನನಗನ್ಸೋ ಮಟ್ಟಿಗೆ ಇದು ಒಂದು 40 ವರ್ಷ ಸಮೀಪದಿರ್ಬೇಕು.
40 ವರ್ಷ ಇರ್ಬೇಕು ಇರ್ಬೇಕು.
ಹಾಂ, 40 ವರ್ಷ ಸಮೀಪ ಇರ್ಬೇಕು. ಯಾಕಂದ್ರೆ ನಾವೇ ನೋಡಾಕತ್ತಿ ಈಗ 25 ವರ್ಷ ಮ್ಯಾಲೆ ಐತಲ್ಲ, ನಾನು ನೋಡ್ಲಕತ್ತಿ 25 ವರ್ಷ ಮ್ಯಾಲೆ ಐತಿ.
ಹ್ಞೂ
ಎಲ್ಲ ಎಂಗಲ್ದಿಂದ ಮಾಡಂಥ ಶೆಡ್ಗಳದ.
ಹ್ಞೂ, ಕಲ್ಲು ಎಷ್ಟು ಪಿಂಡ.
ಸೈಜ್ ನೋಡು, ಅವಾಗಿನ ಕಲ್ಲಿನ ಸೈಜ್ ನೋಡು, ಈಗ ಬರುವಂಥ ಕಲ್ಲಿನ ಸೈಜ್ ನೋಡು, ಎಷ್ಟು ವ್ಯತ್ಯಾಸ. ಅಲ್ಲ, ಬೇಡಿಕೆ ಜಾಸ್ತಿ ಆಗನ ಅವರು ಸೈಜ್ ಸಣ್ಣ ತಕೊಂಡ್ ಬಂದ್ಬಿಡ್ತಾರೆ. ಅದ್ರದ್ದೇನಿಲ್ಲ, ಎರಡನೇ ಮಾತಿಲ್ಲ ಅದ್ರಾಗ. ಬೇಡಿಕೆ ಹೆಚ್ಚಾದಂಗೆ ರೇಟು ಕಡಿಮೆ ಆಗಬೇಕು, ಈ ಕಡೆ ಇದನ್ನು ಕಡಿಮೆ ಆಗಬೇಕಲ್ಲ. ಹೀಗಾಗಿ ಟ್ರಾನ್ಸ್ಪೋರ್ಟ್ ಚಾರ್ಜು ಕಡಿಮೆ ಆಗಬೇಕು ಅನ್ಬೇಕು ಒಂದು ಉದ್ದೇಶದಿಂದ.
ಆದ್ರೆ ಬಿದಿರು ನೋಡ ಯಾವಾಗಿನ ಯಾರಿಗೆ ಗೊತ್ತಾ?
ಇನ್ನೂ ಕೊಳತಿಲ್ಲ, ಕೆಲವೊಂದು ಕೊಳತಾವ, ಕೆಲವೊಂದು ಕೊಳತಿಲ್ಲ.
ಬಿದಿರು ಇನ್ನೂ ಕೊಳತಿಲ್ಲ.
ಈ ವರ್ಷ ಬಕ್ಳದಿನ ತನಾನು ಯೂಸ್ ಮಾಡ್ಕೊಂಡಾರ ಇದನ್ನ.
ಈಗೀಗ ಬಿಟ್ಟಿರ್ಬೇಕು ಅನಿಸ್ತದ.
ಈಗೀಗ ಬಿಟ್ಟಾರ ಅನಿಸ್ತದೆ.
ಖರ್ಚು ಜಾಸ್ತಿ ಬರಾಕತ್ತಾನ.
ಖರ್ಚು ಜಾಸ್ತಿ ಆಮೇಲೆ ಬಟ್ಟಿ ಕೊಡ್ಲಿಕ್ಕೆ ಬರಂಗಿಲ್ಲ.
ಗಿಡ
ಪ್ಲಾಸ್ಟಿಕ್ ಅದು ಇದು ಸಮಸ್ಯೆ. ಆದ್ರೆ ಅವಕ್ಕೆಲ್ಲ ಪ್ಯಾಕ್ ಮಾಡ್ಬೇಕಾದ್ರೆ ದಿನ ಜಾಸ್ತಿ, ಟೈಮ್ ಜಾಸ್ತಿ, ಲೇಬರ್ ಜಾಸ್ತಿ ತಿಂತಾರೆ. ಕೊಡ್ಲಿಕ್ಕೆ ಬರ್ತಿರ್ಬೇಕು. ಆದ್ರೆ ನಡುವ ಅವರು ನಮ್ಮಟ್ಟೆ ಗ್ಯಾಪ್ ಕೊಟ್ರ ನೋಡ. ನಾವೀಗ ನಾವು ಪತ್ರ ಶೇಡ್ ಮಾಡ್ಕೊಂಡಿವಲ್ಲ, 9 ಫೂಟ.
9-10 ಫೀಟ್ ಕೊಟ್ರು.
ಇನ್ನೊಂದು 6 ಫೂಟ್ ಆಗುತ್ತೆ ಇದು.
6 ಫೂಟ್ ಆಗುತ್ತೆ.
ಗ್ಯಾಪ್ ಕೊಟ್ಕೊಂಡ್ರು.
ಓಕೆ, ಈಗೆಲ್ಲ ಅನುಕೂಲ ಅದಲ್ರಿ ಎಲ್ಲರಿಗೆ. ಬೆಳೀರಿ, ಶಿಸ್ತು ಬೆಳೀರಿ.